ಹೊಯ್ಸಳರ ಕಾಲದಿಂದನೂ ಶ್ರೀಕೃಷ್ಣನ ದೇವಸ್ಥಾನಗಳು. ಬಿಟ್ಟಿಗನಾಗಿದ್ದಂಥ ವಿಷ್ಣುವರ್ಧನ ರಾಮಾನುಜಾಚಾರ್ಯರ ಆದೇಶದಂತೆ ವೈಷ್ಣವ ಧರ್ಮವನ್ನು ಸ್ವೀಕಾರ ಮಾಡಿ ವಿಷ್ಣುವರ್ಧನನಾದಂಥ ಕಾಲಕ್ಕೆ ಹೊಯ್ಸಳರು ಅಪಾರವಾದಂಥ ಸಂಖ್ಯೆಯಲ್ಲಿ ಚೆನ್ನಕೇಶವ, ಸೌಮ್ಯಕೇಶವನನ್ನು, ವೇಣುಗೋಪಾಲನನ್ನು ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೂರಾರು ಸಾವಿರಾರು ದೇವಸ್ಥಾನಗಳು ಬಹುಶಃ ಹೊಯ್ಸಳರ ಕಾಲದಲ್ಲೇ ಆಗಿದೆ. ಹೊಯ್ಸಳರಾದ ಮೇಲೆ ಬಂದಂಥ ವಿಜಯನಗರದ ಅರಸರು ಹೊಯ್ಸಳರ ದೇವಸ್ಥಾನಗಳನ್ನೆಲ್ಲ ಪ್ರೊಟೆಕ್ಟ್ ಮಾಡಿದವರು ವಿಜಯನಗರದ ಅರಸರು. ಹೊಯ್ಸಳರು, ವಿಜಯನಗರದ ಅರಸರು ಹೆಚ್ಚು ದೇವಸ್ಥಾನಗಳನ್ನು ಕಟ್ಟಲಿಲ್ಲ. ಹೊಯ್ಸಳರು ಕಟ್ಟಿದಂಥ ನೂರಾರು ಸಾವಿರಾರು ದೇವಸ್ಥಾನಗಳನ್ನು ನೋಡಿದಂಥ ವಿಜಯನಗರದ ಅರಸರು ಇದನ್ನೆಲ್ಲ ರಕ್ಷಿಸಬೇಕಾದ್ದು ನಮ್ಮ ಕರ್ತವ್ಯ ಅಂಥೇಳಿ ಅದನ್ನೆಲ್ಲ ರಕ್ಷಣೆ ಮಾಡ್ತಾರೆ. ನೀವು ಯಾವುದೇ ದೊಡ್ಡ ದೇವಸ್ಥಾನಕ್ಕೆ ಹೋದರೂ ಮೂರು ರೀತಿಯ ಒಂದು ಕೆತ್ತನೆಯನ್ನು ಕಾಣ್ಬೋದು. ಮೂಲ ಗರ್ಭಗುಡಿ ಏನಿರುತ್ತೆ ಅದು ಹೊಯ್ಸಳರ ಶೈಲಿಯಲ್ಲಿದ್ದರೆ, ಪ್ರಾಕಾರವೆಲ್ಲ ವಿಜಯನಗರ ಶೈಲಿಯಲ್ಲಿದ್ದರೆ, ರಾಜಗೋಪುರ ಮೈಸೂರು ಶೈಲಿಯಲ್ಲಿರುತ್ತೆ. ಸೊ ಹೊಯ್ಸಳರು ಕಟ್ಟಿಸಿದಂಥ ದೇವಸ್ಥಾನಗಳನ್ನು ವಿಜಯನಗರದ ಅರಸರು, ತದನಂತರ ಬಂದಂಥ ಮೈಸೂರು ಅರಸರು ರಕ್ಷಣೆ ಮಾಡಿದ್ರು. ಹಾಗಾಗಿ ಇವತ್ತಿಗೆ ನಮಗೆ ಇಂಥ ಕೃಷ್ಣ ದೇವಸ್ಥಾನಗಳು ನೂರಾರು ಸಂಖ್ಯೆಯಲ್ಲಿರ್ತಕ್ಕಂಥ, ನಮ್ಮ ದಕ್ಷಿಣ ಕರ್ನಾಟಕದ ಭಾಗದಲ್ಲಿರ್ತಕ್ಕಂಥ ನೂರಾರು ಸಂಖ್ಯೆಯಲ್ಲಿರ್ತಕ್ಕಂಥ ವೈಷ್ಣವ ಸಂಪ್ರದಾಯದ ದೇವಸ್ಥಾನಗಳು ಕಾಣಸಿಗುತ್ತವೆ. ಅದರಲ್ಲಿ ಈ ಕೃಷ್ಣ ದೇವಸ್ಥಾನನ ಒಂದು. ಇದಕ್ಕೆ ಸಂಬಂಧಿಸಿದಂಥ ಶಾಸನ ನಾನು ನೋಡಿಲ್ಲ. ನೋಡಿಬಿಟ್ರೆ ಇದನ್ನು ಯಾವ ಕಾಲಘಟ್ಟದ್ದು ಅಂತ ಖಚಿತವಾಗಿ ಯಾರು ಎರಡನೇ ನರಸಿಂಹನೋ, ಎರಡನೇ ಬಲ್ಲಾಳನೋ, ಮೂರನೇ ಬಲ್ಲಾಳನೋ, ಯಾರು ಯಾರ ಕಾಲದಲ್ಲಿ ಈ ದೇವಸ್ಥಾನ ಆಯಿತು ಅಂತ ಭಾಳ ಖಚಿತವಾಗಿ ನಾವು ಹೇಳ್ಬೋದು. ಸೊ ಹಾಗಾಗಿ ಈ ದೇವಸ್ಥಾನಗಳು ಉಳಿಸ್ಕೋಬೇಕಾಗಿದ್ದು ನಮ್ಮದೆಲ್ಲರ ಕರ್ತವ್ಯ. ಯಾಕೆ ಅಂತಂದರೆ ಒಂದು ಊರಿನ ಇತಿಹಾಸ ಉಳ್ಕೋಬೇಕು ಅಂದರೆ ಊರಿನಲ್ಲಿ ಒಂದು ಕಲ್ಯಾಣಿ ಉಳ್ಕೋಬೇಕು, ಒಂದು ದೇವಸ್ಥಾನ ಉಳ್ಕೋಬೇಕು, ಒಂದು ಅರವಟ್ಟಿಗೆ ಉಳ್ಕೊಳ್ಬೇಕು. ಕೋಟೆ ಇದ್ದರೆ ಅದು ಸಹಜವಾಗಿ ಉಳ್ಕೊಳ್ಳುತ್ತೆ. ಕೋಟೆ ಇಲ್ಲದಿರೋ ಕಾಲದಲ್ಲಿ ಒಂದು ಕೆರೆಯನ್ನು ಉಳ್ಕೋಬೇಕು. ಸೊ ನಿಮ್ಮೂರಲ್ಲಿ ಎಲ್ಲನೂ ಇದೆ, ಕೆರೆ ಇದೆ, ಕಲ್ಯಾಣಿ ಇದೆ, ದೇವಸ್ಥಾನಗಳಿದೆ, ಭಾಳ ಸೊಗಸಾಗಿದೆ. ಇದನ್ನು ಉಳಿಸ್ಕೋಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಭಾವಿಸ್ತೀನಿ.
ಸರ್, ನಾಲ್ವಡಿ ಕೃಷ್ಣರಾಜರ ಬಗ್ಗೆ ತುಂಬಾನೇ ಮೈಸೂರು ಕಥೆಗಳಲ್ಲಿ ತುಂಬಾನೇ ಹೇಳ್ತಾ ಇರ್ತೀರಾ. ಹಾಗಾಗಿ ಅವರು ರಾಜರ ಬಗ್ಗೆ ಹೇಳೋದಾದ್ರೆ ಸರ್,
ರಾಜರ ಬಗ್ಗೆ ರಾಜರ ಬಗ್ಗೆ ಹೇಳಿದಾರೆ ನಿಮ್ಮ ಕುಣಗಲ್ನಲ್ಲಿ ಮಾರ್ಕೋನಹಳ್ಳಿ ಅಣೆಕಟ್ಟನ್ನು ಕಟ್ಟಿದ್ದಾರೆ.
ಕೃಷ್ಣರಾಜ.
ಮಾರ್ಕೋನಹಳ್ಳಿ ಅಣೆಕಟ್ಟು ಜಯಚಾಮರಾಜ ಒಡೆಯರ ವಿಜೃಂಭಣೆ ಮದುವೆಯನ್ನು ತಪ್ಪಿಸಿ ಆ ಮದುವೆ ಖರ್ಚಲ್ಲಿ ಮದುವೆಗೆ ದುಡ್ಡು ಖರ್ಚು ಮಾಡಬಾರ್ದು, ಅದರಲ್ಲಿ ಏನಾದ್ರು ಜನೋಪಯೋಗಿ ಕಾರ್ಯ ಮಾಡಬೇಕು ಅಂತೇಳಿ ಕಟ್ಟಿದಂಥ ಅಣೆಕಟ್ಟೆ ನಿಮ್ಮೂರಿನ ಮಾರ್ಕೋನಹಳ್ಳಿ ಅಣೆಕಟ್ಟು. ಹಾಗಾಗಿ ಅದು ಸದಾ ಸರ್ವದಾ ನೆನಪಿನಲ್ಲಿರ್ತಕ್ಕಂಥದ್ದು, ಎಲ್ರಿಗೂ ಒಂದು ಪಾಠ. ದುಡ್ಡಿಲ್ಲದೆ ಇದ್ರು 50 ಲಕ್ಷ 1 ಕೋಟಿ ಸಾಲ ಮಾಡಿಬಿಟ್ಟು ಮದುವೆ ಮಾಡಿಬಿಟ್ಟು ಆಮೇಲೆ ಆ ಸಾಲ ತೀರ್ಸೋಕ್ಕೆ ಗದ್ದೆ ಜಮೀನೆಲ್ಲ ಮಾರ್ಕೊಂಡು ಓಡಾಡೋಕ್ಕಿಂತ ಮಹಾರಾಜರನ್ನ ನೋಡಿ ಕಲೀರಿ ಅಂತ ಮಹಾರಾಜರು ನಿಮ್ಮೂರಲ್ಲೇ ಡ್ಯಾಮ್ ಕಟ್ಟಿದ್ದಾರೆ. ಅದನ್ನ ನೋಡಿ ಮಹಾರಾಜರು ಎಷ್ಟು ಬೇಕಾದ್ರೂ ಖರ್ಚು ಮಾಡಿ ಮದುವೆ ಮಾಡ್ಬೋದಾಯಿತು. ಮಹಾರಾಜರನ್ನ ಯಾರು ಕೇಳೋರು ಇರ್ತಿಲ್ಲ. ಆದರೂ ಮಹಾರಾಜರು ಬೇಡಪ್ಪ, ದುಡ್ಡು ಖರ್ಚು ಮಾಡಿ ಜನಕ್ಕೆ ನಾವು ಇದು ತೋರಿಸ್ಕೊಟ್ಟಂಗಾಗುತ್ತೆ, ಖರ್ಚು ಮಾಡೋದನ್ನ ನಾವೇ ತೋರಿಸ್ದಂಗಾಗುತ್ತೆ ಅಂತೇಳಿ ಮಹಾರಾಜರ ಮದುವೆನ ಸರಳವಾಗಿ ಮಾಡಿ ಆ ದುಡ್ಡು ಮಿಕ್ತಲ್ಲ ಅಲ್ಲೊಂದು ಡ್ಯಾಮೇ ಕಟ್ಸಿದ್ರು ಅಂದರೆ ಎಷ್ಟು ದುಡ್ಡು ಅಂತ ಲೆಕ್ಕ ಹಾಕೋಬೋದು. ಸೊ ಅದನ್ನು ನಾವು ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕಿದೆ. ಸರಳ ವಿವಾಹಕ್ಕೆ ಎಲ್ಲರೂ ಗಮನ ಕೊಡಿ. ಇಂಥ ದೇವಸ್ಥಾನಗಳು, ಅದ್ಭುತವಾದಂಥ ದೇವಸ್ಥಾನಗಳಲ್ಲಿ ಸಹಜ ರೀತಿಯಲ್ಲಿ ಕುವೆಂಪು ಅವರು ಮಂತ್ರಮಾಂಗಲ್ಯ ಕೊಟ್ಟಿದ್ದಾರೆ, ಅದನ್ನು ಸಹಜ ರೀತಿಯಲ್ಲಿ ಮಾಡ್ಕೊಂಡು ನಾವು ಖರ್ಚನ್ನು ಉಳಿಸ್ಬೋದು. ಮುಂದಕ್ಕೆ ನಾವು ಬದುಕಬೇಕಲ್ಲ, ಹೆಣ್ಮಕ್ಳು ಮದುವೆ ಮಾಡ್ಮೇಲೆ ಪಾಪ ಅಪ್ಪ ಅಮ್ಮ ಎಲ್ಲ ಹೋಗ್ಬೇಕು?
ಒಬ್ಬರ ಇಬ್ಬರು ಆದರೆ ಸರಿ, ಮೂರು ನಾಲ್ಕು ಜನ ಮದುವೆ ಮಾಡ್ಬಿಟ್ಮೇಲೆ ಎಲ್ಲೋಯ್ತಾರೆ ಅವರು ಪಾಪ. ಸೊ ಅದನ್ನೆಲ್ಲ ಯೋಚನೆ ಮಾಡೋಕೆ ಮಹಾರಾಜರು ಒಳ್ಳೆ ಹಾದಿ ಹಾಕೊಟ್ಟಿದ್ದಾರೆ. ಅದನ್ನ ಅನುಸರಿಸಿ ಅಂತ ನಾನೆಲ್ಲ ಜನತೆಯಲ್ಲಿ ಕೇಳ್ಕೊತೀನಿ.
ಸರ್, ಈಗ ಕುಣಿಗಲ್ಗೆ ಫಸ್ಟ್ ಬಂದಿದ್ದೀರಾ ಅಲ್ಲ, ಇನ್ನೊಂದು ಯಾವ್ದಾದ್ರು ಒಂದು ದೇವಸ್ಥಾನದ ಪ್ರಖ್ಯಾತಿನ ನೀವು ಪ್ರಚಾರ ಪಡಿಸಿದ್ದೀರಾ ಸರ್?
ಇಲ್ಲ,
ಕುಣಿಗಲ್ ಸ್ಟಡ್ ಫಾರ್ಮು ಉಳಿಸಿದಕ್ಕೆ ಬಂದಿದ್ದೀನಿ, ಅದ್ರ ಹಿಂದೆ ಬಂದಿದ್ದೀನಿ.
ದೊಡ್ಡಕೆರೆಗೆ ಬಂದಿದ್ದು.
ಆಮೇಲೆ ದೇವಸ್ಥಾನ ಇದೆಯಲ್ಲ, ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಭಾಳ ಅದ್ಭುತವಾದಂಥ ಶಾಸನ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿದೆ. ಕೆಂಪೇಗೌಡರಿಗೋಸ್ಕರ ಕುಣಿಗಲ್ಲಿನ ಜನತೆಯೇ ಹಾಕಿಸಿದಂಥ ಶಾಸನ.
ಸರ್, ಉತ್ರಿ ಬೆಟ್ಟದ ಐತೆ ಹೇಗೆ ಹೇಳಿದ್ರಿ ಸರ್ ನೀವು?
ಹೌದು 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 ಹೌದು.
ಅದ್ರ ಬಗ್ಗೆ, ಉತ್ರಿ ಬೆಟ್ಟದ ಬಗ್ಗೆ ಹೇಳೋದಾದ್ರೆ?
ಒಂದೇ ಬೆಟ್ಟ ಅಲ್ಲ, ನವರತ್ನ ಕಂಠಿಹಾರ ಅಂತ ಕೆಂಪೇಗೌಡರು 9 ದುರ್ಗಗಳನ್ನು ಕಟ್ಟಿಸಿದ್ರು, ನವದುರ್ಗಗಳನ್ನು. ಅದು ಹ್ಯಾಕೆ ಕಾಣ್ತಾ ಇತ್ತು ಅಂದರೆ, ನಾವು ಕೆಂಪೇಗೌಡರು ಏನಾದ್ರು ಪದಕ ಹಾಕೊಂಡ್ರೆ ಅದು ಒಂದು ಪದಕದ ರೀತಿಯಲ್ಲಿ 9 ಮಣಿಗಳನ್ನು ಜೋಡಿಸಿದಂಥ ಪದಕದ ರೀತಿಯಲ್ಲಿ ಕಟ್ಟಿದ್ರು. ಹುತ್ತೇರಿ ದುರ್ಗ, ಹುಲಿಯೂರು ದುರ್ಗ, ಮಾಕ್ಲಿ ದುರ್ಗ, ರಾಮಗಿರಿ ದುರ್ಗ ಎಲ್ಲವನ್ನು ಕಟ್ಟಿದ್ರು. ಎಲ್ಲವನ್ನು ಕಟ್ಟಿ ನಮ್ಮ ಬೆಂಗಳೂರನ್ನು ಸಂರಕ್ಷಣೆ ಮಾಡ್ಕೊಂಡ್ರು. ಸೊ ಬೆಂಗಳೂರನ್ನ ಸಂರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಕುಣಿಗಲ್ ಜನತೆ ಪಾಲು ಇದೆ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲೂ
ಗಂಗಾಧರೇಶ್ವರನಿಗೂ ಕೆಂಪೇಗೌಡರಿಗೆ ಇದ್ದಂಥ ಸಂಬಂಧ ಸರ್.
ಹೌದು, ಅದು ಶಿವಗಂಗೆ, ನಿಮ್ಮ ಹತ್ರ ಇರೋಂಥ ಶಿವಗಂಗೆ ಗಂಗಾಧರೇಶ್ವರನೇ ಗವಿ ಗಂಗಾಧರೇಶ್ವರನಾಗಿ ಕೆಂಪೇಗೌಡರ ಕನಸಲ್ಲಿ ಬಂದು ಅಲ್ಲೊಂದು ದೇವಸ್ಥಾನವನ್ನು ಕಟ್ಟಿಸಿ ಅದನ್ನು ಜೀರ್ಣೋದ್ಧಾರ ಮಾಡಿ ಶಿವಗಂಗೆಗೆ ದಿನ ಬರಬೇಕಾದ ಅವಶ್ಯಕತೆ ಇಲ್ಲ, ಗವಿ ಗಂಗಾಧರೇಶ್ವರನ್ನು ನೋಡ್ಬೋದು ಅಂತ ಹೇಳಿದಂಥ ಕೆಂಪೇಗೌಡರು. ಈ ಊರಿಗೆ ಭಾಳ, ಈ ಜಿಲ್ಲೆಗೆ ಭಾಳ ಅವಿನಾಭಾವ ಸಂಬಂಧವನ್ನು ಕೆಂಪೇಗೌಡರು ಹೊಂದಿದ್ದಾರೆ. ಭಾಳ ಆಪ್ತವಾದಂಥ ಜಾಗ ಕೆಂಪೇಗೌಡರಿಗೆ ಇದು. ಹಾಗಾಗಿ ಕುಣಿಗಲ್ಲು ಎಲ್ಲ ರೀತಿಯಲ್ಲೂ ಐತಿಹಾಸಿಕವಾದ ಮಹತ್ವವುಳ್ಳ ಅಂಥ ಊರು ಅಂತ ಹೇಳ್ಬೋದು. ಧನ್ಯವಾದ.